ಮಾತನಾಡಿದ್ರಿ ಬಹಳ ಮುಖ್ಯವಾಗಿ ಒಂದು ಮಾತನ್ನ ಹೇಳಿದ್ರೆ ಪ್ರತಿಯೊಬ್ಬರು ಕೂಡ ಅವರ ಆತ್ಮಾವಲೋಕನವನ್ನ ಮಾಡ್ಕೋಬೇಕು ಈಗ ನಾವು ಈ ಕಡೆ ಸದಸ್ಯರಾಗಲಿ ಈ ಕಡೆ ಸದಸ್ಯರಾಗಲಿ ಮಾತನಾಡುವಾಗ ಇನ್ನೊಬ್ಬರಿಗೆ ನೋವುಂಟಾಗ ರೀತಿಯಲ್ಲಿ ಮಾತಾಡಬಾರದು ಇದು ಸದನ ನೋಡಿ ಎಲ್ಲ ವಿದ್ಯಾರ್ಥಿಗಳೆಲ್ಲ ಬಂದು ಕೂತಿದ್ದಾರೆ ನಮ್ಮನ್ನೆಲ್ಲ ನೋಡ್ತಾ ಇರ್ತಾರೆ ನಮ್ಮ ಬಿಹೇವಿಯರ್ನೆಲ್ಲ ನೋಡ್ತಾ ಇರ್ತಾರೆ ನಾವು ಯಾವ ರೀತಿ ನಡ್ಕೊಳ್ತೀವಿ ಅಂತಕ್ಕಂಥದ್ದನ್ನ ನೋಡ್ತಾ ಇರ್ತಾರೆ ನಾವು ಪದ ಪ್ರಯೋಗ ಮಾಡುವಾಗ ಅದು ಸಂವಿಧಾನಿಕವಾಗಿ ಐ ಮೀನ್ ಸಂಸದೀಯವಾಗಿರಬೇಕು ಸಂಸದೀಯವಾಗಿರಬೇಕು ನಾನು ಟೀಕೆ ಮಾಡಲಿಕ್ಕೆ ನಾವು ಯಾವುದು ಯಾವತ್ತೂ ಕೂಡ ವಿರೋಧ ಮಾಡಲ್ಲ ಟೀಕೆ ಮಾಡಿ ವಿರೋಧ ಪಕ್ಷದವರು ವಿರೋಧ ಟೀಕೆ ಮಾಡಲಿಕ್ಕೋಸ್ಕರ ಆದರೆ ಪದ ಪ್ರಯೋಗ ಮಾಡುವಾಗ ಮತ್ತು ವಿಷಯಾಂತರ ಮಾಡಿ ಮಾತಾಡ್ತಕ್ಕಂಥದ್ದು ಮತ್ತು ವೈಯಕ್ತಿಕವಾಗಿ ದ್ವೇಷ ತೀರ್ಸ್ಗಳ ರೀತಿಯಲ್ಲಿ ಮಾತಾಡ್ತಕ್ಕಂಥದ್ದು ಇದು ಸರಿಯಾದಂಥ ಕ್ರಮ ಅಲ್ಲ ದಯಮಾಡಿ ನಾನು ಎಲ್ರಿಗೂ ಈ ಕಡೆಯವರಿಗೆ ಆ ಕಡೆಯವರಿಗೆ ಎಲ್ರಿಗೂ ಮನವಿ ಮಾಡ್ತೇನೆ ಮನವಿ ಮಾಡ್ತೇನೆ ಟೀಕೆ ಮಾಡಿ ವಿರೋಧ ಪಕ್ಷದವ್ರು ಇರೋದೇ ಟೀಕೆ ಮಾಡಲಿಕ್ಕೋಸ್ಕರ ಆದರೆ ನಿಮ್ಮ ಟೀಕೆ ರಚನಾತ್ಮಕವಾಗಿರಬೇಕು ರಚನಾತ್ಮಕವಾದಂಥ ಟೀಕೆಗಳು ಮಾಡಿದ್ರೆ ಅದನ್ನು ಸ್ವಾಗತ ಮಾಡೋಣ ನಾವು ಸರ್ಕಾರ ಇದ್ದೀವಿ ಸರ್ಕಾರ ನಡೆಸ್ತಾ ಇದ್ದೀವಿ ನಾವು ಏನು ಹೇಳ್ಬೇಕು ಅದನ್ನು ಹೇಳ್ತೀವಿ ವಸ್ತು ಸ್ಥಿತಿ ಏನಪ್ಪ ಅಂತಕ್ಕಂಥದನ್ನು ಹೇಳ್ತೀವಿ ಯಾರು ಬೃಹಸ್ಪತಿಗಳಲ್ಲ ನಿನ್ನೆ ಕೂಡ ಹೇಳಿದೆ ನಾನು ನೆನ್ನೂ ಕೂಡ ಹೇಳಿದೆ ನಾವು ಯಾರು ಬೃಹಸ್ಪತಿಗಳಲ್ಲ ಕಲಿತಕ್ಕಂಥದ್ದು ಭಾಳ ಇರ್ತದೆ ಕಲಿಯಕ್ಕೆ ವಯಸ್ಸೇನೂ ಇಲ್ಲ ಅದು ಅಂತಿಮ ಏನಿಲ್ಲ ಅದಕ್ಕೆ ಯಾವಾಗಲೂ ಕಲಿತಾ ಇರ್ತದೆ ನಾವೆಲ್ಲ ಈ ಹೊಸ ಸದಸ್ಯರುಗಳೆಲ್ಲ ಬಹಳ ಜನ ಬಂದಿದ್ದಾರೆ ಹೊಸ ಸದಸ್ಯರುಗಳಿಗೆ ಮಾದರಿಯಾಗಿರ್ಬೇಕಲ್ಲ ಅವತ್ತು ನಾವು ದಾರಿ ತಪ್ಪತಕ್ಕಂಥ ನಡೆದ್ರೆ ಹೊಸ ಸದಸ್ಯರು ಏನು ಮಾಡ್ತಾರೆ ಪಾಪ ಈಗ ನಾನು ಒಂಬತ್ತು ಚುನಾವಣೆಗಳನ್ನು ಎದುರಿಸಿದ್ದೀನಿ ಇಲ್ಲಿ ಅಸೆಂಬ್ಲಿನ ಒಂಬತ್ತು ಚುನಾವಣೆಗಳನ್ನು ಇವನು ಎಂಟು ಎಂಟು ಸಾರಿ ಆಯ್ಕೆಯಾಗಿದ್ದಾನ ಇಲ್ಲ ಎಂಟು ಹಂಗ್ ಲೆಕ್ಕ ಹಾಕಿದ್ರೆ ನಾನು ಹದಿಮೂರು ಕಂಟೆಸ್ಟ್ ಮಾಡಿದ್ದೀನಿ ಹದಿಮೂರು ಚುನಾವಣೆಗಳು ಕಂಟೆಸ್ಟ್ ಮಾಡಿದ್ದೀನಿ ಹದಿಮೂರು ಹದಿಮೂರು ಚುನಾವಣೆಗಳನ್ನು ಕಂಟೆಸ್ಟ್ ಮಾಡಿದ್ದೀನಿ ಎರಡು ಲೋಕಸಭಾ ಸೋತಿದ್ದೀನಿ ಎರಡು ಅಸೆಂಬ್ಲಿ ಸೋತಿದ್ದೀನಿ ನಾಲ್ಕು ಸೋತಿದ್ದೀನಿ ಒಂಬತ್ತು ಸಾರಿ ಗೆದ್ದಿದ್ದೀನಿ ಯಾರು ನಾನು ಎಂಪಿಗೆ ಇನ್ನೂ ನಿರಲ್ಲ ಅಂತ ತೀರ್ಮಾನ ಮಾಡಿಬಿಟ್ಟಿದ್ದೀನಿ ನನ್ನ ಇಲ್ಲಿಂದ ಕಳಿಸ್ಬೇಕು ಅಂತ ಇದೆಯಲ್ಲ ನೀನು ಈಗ ನಿನ್ಗೆ ಇಷ್ಟ ಇಲ್ವಾ ಇವಾಗಲ್ಲ ಭಾಳ ಒಂದು ಐದು ವರ್ಷದಿಂದ ಮಾತಾಡ್ಬೇಕಾದ್ರೆ ನನ್ನ ನನಗೊಂದ್ಸರಿ ಎಂ ಪಿ ಅಲ್ಲಿ ಪಾರ್ಲಿಮೆಂಟಲ್ಲಿ ಹೋಗಿ ಮಾತಾಡ್ಬೇಕು ಅಶೋಕ ಅಂತ ಹೇಳಿದ್ ಜ್ಞಾಪಕ ಅದಕ್ಕೆ ಕೇಳಿದೆ ಅಷ್ಟೇ ಅದು ಮೊದಲಿತ್ತು ಹಂಗೆ ಮೊದಲಿತ್ತು ಹಂಗೆ ಪಾರ್ಲಿಮೆಂಟಿಗೆ ಒಂದ್ಸರಿ ಹೋಗ್ಬೇಕು ಅನ್ನೋದಿತ್ತು ಈಗ ಅದಿಲ್ಲ ಎರಡು ಸಾರಿ ಜನ ನನ್ನನ್ನು ರಿಜೆಕ್ಟ್ ಮಾಡಿ ನೀವು ಡೆಲ್ಲಿಗೆ ಹೋದ್ರೆ ನಾವು ಆರಾಮದಿಂದ ಬದುಕಬಹುದು ಅನ್ನೋದ್ರಿಂದ ನಿಮ್ಮ ಗೌರವದಿಂದ ದೆಹಲಿ ಕಳಿಸಬೇಕಂತ ವಿಚಾರ ಉಂಟಾಗುತ್ತೆ ಎರಡು ಸಾರಿ ನನ್ನನ್ನು ರಿಜೆಕ್ಟ್ ಮಾಡ್ಬಿಟ್ಟಿದ್ದಾರೆ ಲೋಕಸಭೆಗೆ ಬರಬೇಡಿ ಅಂತ ನೈನ್ಟೀನ್ ಒಂದು ಸಾರಿ ನೈನ್ಟೀನ್ ನೈಂಟಿ ಒನ್ ಸಾರಿ ಎರಡು ಸಾರಿ ನನ್ನನ್ನು ರಿಜೆಕ್ಟ್ ಮಾಡಿಬಿಟ್ರು ಸೊ ಇನ್ನು ಮತ್ತೆ ನಾನು ಆಸೆ ಪಡೋದು ಚೆನ್ನಾಗಿಲ್ಲ ಅಂತೇಳಿ ಬಿಟ್ಬಿಟ್ಟೆ ಈಗ ಮಾಡ್ತಾ ಇಲ್ಲ ಅದರಿಂದ ನೀನಾಗಲಿ ನಾನಾಗಲಿ ನಾವು ನೀವು ಇಬ್ಬರು ಹೋಗ್ತೀರಾ ಅಂತ ಸ್ವಲ್ಪ ಕುತೂಹಲದಿಂದ ಇದ್ರಿ ಅಷ್ಟೇ ನಾನು ಯಾರನ್ನು ಪಾರ್ಲಿಮೆಂಟ್ಗೆ ಹೋಗಿ ಅಂತ ಹೇಳಲ್ಲ ಅವರು ಖುಷಿ ಪಾರ್ಲಿಮೆಂಟ್ಗೆ ಹೋಗ್ಬೇಕು ಅಂತ ಬಹಳ ಜನ ಆಸೆ ಪಡ್ತಾರೆ ರಾಜ್ಯಸಭಾ ಮೆಂಬರ್ ಆಗಬೇಕು ಲೋಕಸಭಾ ಸದಸ್ಯರಾಗಬೇಕು ಕೇಂದ್ರದಲ್ಲಿ ಮಂತ್ರಿ ಆಗಬೇಕು ಅಂತ ಎಲ್ಲ ಆಸೆಗಳೆಲ್ಲ ಇರ್ತವೆ ಮನುಷ್ಯನಿಗೆ ಆಸೆಗಳಿರಬೇಕು ಇರಬೇಕು ಆದರೆ ದುರಾಸೆಗಳು ಯಾರಪ್ಪ ನಿಮ್ಮ ಕಡೆ ಅವರ ಸರ್ ನಿಮ್ಮ ಕಡೆ ಸರ್ ಅಲ್ಲ ನಿಮ್ಮ ಕಡೆ ಅವರ ಯಾರು ಅಲ್ಲ ನೋಡಿ ಹೀಗೆ ಇದು ಇದನ್ನೇ ಬೇಡ ಅಂತ ಹೇಳೋದು ನಾನು ಮನುಷ್ಯನಿಗೆ ಆಸೆಗಳಿರಬೇಕು ದುರಾಸೆಗಳಿರಬಾರ್ದು ಅದು ದುರಾಸೆ ಯಾವಾಗಲೂ ನಮ್ಮನ್ನು ಆಸೆಯೇ ದುಃಖಕ್ಕೆ ಕಾರಣ ಅಂತ ಬುದ್ಧ ಬಾಳ ವರ್ಷಗಳ ಏಳುವರೆ ವರ್ಷ ಎರಡೂವರೆ ಸಾವಿರ ವರ್ಷಗಳ ಹಿಂದೆನೇ ಹೇಳಿದರು ಅಲ್ವಾ ಅದರಿಂದ ದುರಾಸೆ ಮನುಷ್ಯನಿಗೆ ಇರಬಾರ್ದು ಆಸೆಗಳಿರಬೇಕು ಅದರ ಮನುಷ್ಯತ್ವನೇ ಇರೋದಿಲ್ಲ ಇಲ್ಲದೆ ಹೋದರೆ ಅದು ಲವ್ಲಿಯಾಗಿರೋದೇ ಇಲ್ಲ ಜೀವನ ಇರಬೇಕಾಗ್ತದೆ ಸೊ ನಾನೇನು ಹೇಳ್ತೀನಿ ಅಂತಂದರೆ ಇನ್ನು ಮುಂದೆ ಸದನ ಈಗ ಎರಡು ವಾರ ನಡೀತದೆ ಅಂತ ಇಟ್ಕೋಣ ಸದುಪಯೋಗ ಮಾಡ್ಕೋಣ ಚರ್ಚೆ ಮಾಡಿ ನೀವೇನು ಪ್ರಶ್ನೆ ಕೇಳಬೇಕು ಕೇಳಿ ಅದಕ್ಕೆ ಉತ್ತರ ಕೊಡಲಿಕ್ಕೆ ನಮ್ಮ ಮಂತ್ರಿಗಳೆಲ್ಲ ತಯಾರಾಗಿದ್ದಾರೆ ನಾನು ತಯಾರಾಗಿದ್ದೇನೆ டெப்டி சீஃப் மினிஸ்டர் தயாராக ஓம் மினிஸ்டர் தயாராக மினிஸ்டர் கூட தயாராக சர்மே ஆரோப்பித்தே தப்புகளே பதப்பிரயோக மாச்சரிக்கையின் யாரும் கூட பதப்பிரயோ எச்சரத்தப்பி மாதிரி அஸ்வத் நாராயண்க்கு ஜாஸ்தியே ನಮಗೂ ಮೊದಲೆಲ್ಲ ಇತ್ತು ಈಗ ಕಡಿಮೆ ಆಗಿದೆ ಸ್ವಲ್ಪ ಅದನ್ನು ದುರುಪಯೋಗ ಆಗಬಾರ್ದು ದುರುಪಯೋಗ ಆಗಬಾರ್ದು ಈಗ ಜಾರ್ಜು ಭಾಳ ಸೀನಿಯರ್ ಮನುಷ್ಯ ನೀವು ಆರೋಪ ಮಾಡ್ತಾ ಇದ್ರಿ ಮಾಡಿ ಮಾಡಬೇಡಿ ಅಂತ ಹೇಳಲ್ಲ ಆದರೆ ಏ ಕೋಚಿನಲ್ಲಿ ಮಾತಾಡೋದು ಅಸಮರ್ಥ ಅಂತ ಹೇಳೋದು ಇವೆಲ್ಲ ಸರಿಯಾದ ಪದಗಳಲ್ಲ ಇದನ್ನೆಲ್ಲ ಉಪಯೋಗಿಸ್ತಕ್ಕಂಥದ್ದು ಸರಿಯಾದ ರೀತಿ ಅಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ ಅದರಿಂದ ಇನ್ನು ಮುಂದೆ ಇದು ಮಾದರಿಯಾಗಬೇಕು ನಮ್ಮ ಅಸೆಂಬ್ಲಿ ಬೇರೆಯವರಿಗೆ ಮಾದರಿಯಾಗೋ ರೀತಿಯಲ್ಲಿ ನಡ್ಕಳ್ತಕ್ಕಂಥದ್ದನ್ನು ಎಲ್ಲರೂ ಮಾಡೋಣಕ್ಕೋಸ್ಕರ ಆತ್ಮಾವಲೋಕನ ಮಾಡ್ಕೋಣ ಅದಕ್ಕೆ ಅಧ್ಯಕ್ಷರು ಹೇಳಿದರು ಆತ್ಮಾವಲೋಕನ ಮಾಡ್ಕೋಣ ನಾವು ಸ ಮಾತಾಡೋದು ಸರಿ ಇದೆಯಾ ಇಲ್ವಾ ಒಂದು ಸಾರಿ ಆತ್ಮಲೋಕ ಮಾಡ್ಕೊಳ್ಳೋಣ ಈಗ ನಿನ್ನೆ ಅಶೋಕ್ ಅವರು ವಿರೋಧ ಪಕ್ಷದ ನಾಯಕರು ನಮ್ಮ ಸರ್ಕಾರದ ಮೇಲೆ ಅನೇಕ ಪದಗಳನ್ನು ಉಪಯೋಗಿಸಿದ್ರು ಇಲ್ಲೂ ಕೂಡ ಅನ್ಪಾರ್ಲಿಮೆಂಟ್ರಿ ಉಪಯೋಗಿಸ್ತಕ್ಕಂಥ ಕೆಲಸ ಹೋಗಲಿಲ್ಲ ನಾನು ಅದಕ್ಕೆ ಕೂತ್ಕೊಂಡು ಕೇಳಿದೆ ಕೊನೆಯವರೆಗೂ ಕೂಡ ಭಾಷಣನ ಸಿ ಉತ್ತರ ಸರ್ಕಾರಕ್ಕೆ ಉತ್ತರ ಕೊಡಬೇಕಾದ ಕೊಡ್ತದೆ ಯಾವುದನ್ನು ರಿಬಕ್ಟ್ ಮಾಡಬೇಕು ಯಾವುದನ್ನು ಒಪ್ಕೋಬೇಕು ಯಾವುದನ್ನು ಒಪ್ಕೋಬಾರದು ಮತ್ತು ಸತ್ಯ ಏನು ಅಂತಕ್ಕಂಥದ್ದು ಹೇಳ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದೇ ಸರ್ಕಾರ ಸರ್ಕಾರದ ತಪ್ಪುಗಳನ್ನು ಹೇಳ್ತಕ್ಕಂಥದ್ದು ನೀವೇ ಇಲ್ಲ ಅದನ್ನು ಹೇಳುವಾಗ ಎಚ್ಚರಿಕೆಯಿಂದ ಸಂಸದೀಯ ಪದಗಳನ್ನು ಬಳಸಿ ಹೇಳ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತಕ್ಕಂಥದ್ದು ನನ್ನ ಮನವಿ ಅದರಿಂದ ಎಲ್ಲ ಸದಸ್ಯರು ಕೂಡ ಈ ಕಡೆಯವರು ಆ ಕಡೆಯವರು ಎಲ್ಲ ಸದಸ್ಯರು ಕೂಡ ಸಂಯಮ ಕಳ್ಕೋಬಹುದು ಕಳ್ಕೊಳ್ಳೋಕೂಡುದು ಸಂಯನ ಯಾವುದೇ ಕಾರಣಕ್ಕೋಸ್ಕರ ಕಳ್ಕೊಳ್ಳೋಕೆ ಆ ಸಂಯಮವನ್ನು ಸಂಯಮವನ್ನು ಇಟ್ಕೊಂಡು ನಾವು ಮಾತಾಡ್ತಕ್ಕಂಥದ್ದನ್ನು ಮಾಡಬೇಕು ಇಲ್ಲಿ ನಾವು ವಿಧಾನಸಭೆ ಇದೆಯಲ್ಲ ಇಲ್ಲಿ ದೇಶ ಸಮಾಜದ ಎಲ್ಲ ಸಮಸ್ಯೆಗಳನ್ನು ಚರ್ಚೆ ಮಾಡ್ತಕ್ಕಂಥದ್ದು ಹೊಸ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೋಸ್ಕರ ಏನು ಮಾಡಬೇಕು ಅಂತ ಯೋಚಿತ ಮಾಡಬೇಕಾಗಿರ್ತಕ್ಕಂಥದ್ದು ಅದನ್ನು ನಾವೆಲ್ಲ ಮಾಡೋಣ ಅದರಿಂದ ಭಾಳ ಒಳ್ಳೆಯ ಪದ ಉಪಯೋಗಿಸಿದ್ರಿ ಆತ್ಮಾವಲೋಕನ ಆತ್ಮವಿಮರ್ಶೆ ಅದನ್ನು ಮಾಡ್ಕೊಂಡ್ರೆ ಸಾಕು ಅಂತ ಅನಿಸುತ್ತೆ ನನಗೆ ಇಷ್ಟಿನ ಹೇಳಿ ಬಹುಶಃ ಮಾನ್ಯ ಎಲ್ಲ ಸದಸ್ಯರುಗಳು ಕೂಡ ಇನ್ನು ಮುಂದೆ ಈಗ ಆಗ್ಬಿಟ್ಟಿದೆ ಅವ್ರಿಗೆ ಏನಾಗಿದೆ ಅದು ಆಗಿದೆ ಮುಂದೆ ಆ ಪದಗಳನ್ನು ಬಳಸ್ತಕ್ಕಂಥದ್ದನ್ನು ವಿಮರ್ಶೆ ಮಾಡಿಕೊಂಡು ಮುಂದೆ ನಡೀತಕ್ಕಂಥ ಕೆಲಸವನ್ನು ಮಾಡಬೇಕು ಮತ್ತು ಅಸೆಂಬ್ಲಿ ಒಂದು ಮಾದರಿ ಅಸೆಂಬ್ಲಿಯಾಗಿ ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲೆ ಇದೆ ಆ ಜವಾಬ್ದಾರಿಯನ್ನು ಸರಿಯಾದ ಮಾರ್ಗದಲ್ಲಿ ಉಪಯೋಗಿಸೋಣ ಅಂತೇಳಿ ಹೇಳಿ ನಿಮಗೆ ಓದಿಸಿ ನನ್ನ ಮಾತು ಇಷ್ಟ ನಮ್ಮ ಮುಖ್ಯಮಂತ್ರಿಗಳು ಕೆಲವು ವಿಚಾರಗಳನ್ನು ತಾವೇನು ನಮಗೆಲ್ಲ ಮಾರ್ಗದರ್ಶನ ಕೊಟ್ಟರಿ ಆ ಪ್ರಕಾರ ನಮಗೂ ಹೇಳಿದ್ದಾರೆ ಒಳಗಡೆ ಕೂಡ ತಾವೆಲ್ಲ ಕರೆದು ಹೇಳಿದ್ರಿ ನಾನು ಎಂಟನೇ ಬಾರಿ ಅಸೆಂಬ್ಲಿಗೆ ಬಂದಿದ್ದೀನಿ ಅವ್ರು ಹೇಳ್ದಂಗೆ ಒಂಬತ್ತು ಹತ್ತು ಹತ್ತೆಕ್ಷನ್ ಒಂದು ಪಾರ್ಲಿಮೆಂಟ್ಗೂ ನಿಂತಿದ್ದೆ ಹತ್ತು ಎಲೆಕ್ಷನ್ ಆಯಿತು ಎಂಟು ಬಾರಿ ಕಂಟಿನ್ಯೂಸ್ ಆಗಿ ಅಸೆಂಬ್ಲಿಗೆ ನಾನು ಅವರು ಬಂದಿದ್ದೀವಿ ಒಟ್ಟಿಗೆ ನನಗೂ ರಾಮಕೃಷ್ಣ ಹೆಗಡೆಯವರು ವೀರೇಂದ್ರ ಪಾಟೀಲ್ ಅವರು ದೇವೇಗೌಡರು ಬೊಮ್ಮಾಯಿಯವರು